ಆತ್ಮೀಯ ಬಂಧುಗಳೇ ಹಾಗೂ ಹೋರಾಟಗಾರ ಮಿತ್ರರೇ ಹಾಗೂ ವಿಷ್ಣುವರ್ಧನ್ ಅಭಿಮಾನಿಗಳೇ, ಈ ದಿನ ನಾಡು ಕಂಡಂತಹ ಅದ್ಭುತ ಶ್ರೇಷ್ಠ ನಟ, ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಮ್ಮನ್ನಾಗಲಿ ಇಂದಿಗೆ ಸುಮಾರು ಹದಿನೈದು ವರ್ಷಗಳು, ಎರಡು ಸಾವಿರದ ಒಂಬತ್ತರಲ್ಲಿ ಅವರು ನಿಧನರಾದ ನಂತರ ಇಡೀ ರಾಜ್ಯಾದ್ಯಂತ ಇವತ್ತು ಎಲ್ಲ ಅವರ ಅಭಿಮಾನಿಗಳು, ಚಿತ್ರನಟರು, ಕಲಾವಿದರು, ಹೋರಾಟಗಾರರು, ಹೀಗೆ ಹಲವಾರು ಸಂಖ್ಯೆಯಲ್ಲಿ ಇವತ್ತು ಕೋಟ್ಯಾಂತರ ಅಭಿಮಾನಿಗಳು ಬೀದಿಗಿಳಿದು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ರು. ಏನಕ್ಕೋಸ್ಕರ ಅಂದ್ರೆ ಖಾಲಿ ಹತ್ತು ಗುಂಟೆ ಜಾಗದಲ್ಲಿ ಇರ್ತಕ್ಕಂತಹ ಅಂತ್ಯಕ್ರಿಯೆ ಆಗಿರ್ತಕ್ಕಂತಹ ಒಂದು ಸ್ಥಳವನ್ನ ಉಳಿಸಿಕೊಳ್ಳಿಕ್ಕೋಸ್ಕರ ಇವತ್ತು ಹಗಲು ರಾತ್ರಿ ಅನ್ನದೇ ಕಾನೂನು ಹೋರಾಟಗಳನ್ನ, ಬೀದಿಗಿಳಿದು ಹೋರಾಟಗಳನ್ನ ಮಾಡ್ತಾ ಇವತ್ತು ಬಂದಿದ್ರು. ಇಷ್ಟೆಲ್ಲ ಕಾನೂನು ಹೋರಾಟಗಳು ತೊಡಕುಗಳಿದ್ರು ಸಹ ರಾತ್ರೋರಾತ್ರಿ ಕಿಡಿಗೇಡಿಗಳು ಇವತ್ತು ಆ ಕರ್ನಾಟಕ ಕಂಡಂತಹ ಅದ್ಭುತ ನಟನ ಒಂದು ಸಮಾಧಿಯನ್ನ ನೆಲಸಮಗೊಳಿಸಿದ್ದಾರೆ, ಧ್ವಂಸಗೊಳಿಸಿದ್ದಾರೆ, ಅಲ್ಲಿ ಇಲ್ಲದಂತೆ ಮಾಡಿದ್ದಾರೆ. ನಿಜಕ್ಕೂ ಇದು ನಿಜಕ್ಕೂ ಇವತ್ತು ನಾಚಿಕೆಗೇಡಿತನ ಇವತ್ತು ನಮ್ಮ ಕರ್ನಾಟಕದ ಜನತೆಗೆ. ಇಂತಹ ದುರ್ಘಟನೆ ನಡೆಯಬಾರದಾಗಿತ್ತು, ನಡೀಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಕರ್ನಾಟಕ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳಬೇಕಾಗ್ತದೆ. ಇವತ್ತು ನ್ಯಾಯಾಲಯದ ತೀರ್ಪನ್ನು ಧಿಕ್ಕರಿಸಿ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಏನಿವತ್ತು ಅದೇ ಸ್ಥಳದಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಅಂತ್ಯಕ್ರಿಯೆ ಆಗಿರ್ತಕ್ಕಂತಹ ಸ್ಥಳದಲ್ಲಿ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು, ಅಲ್ಲೇ ಮತ್ತೆ ನಿರ್ಮಾಣ ಮಾಡಬೇಕು. ಏನಿವತ್ತು ಆ ಒಂದು ಸಮಾಧಿ, ನಾವು ಸಮಾಧಿ ಅಂತ ಹೇಳ್ತೀವಿ, ಅದು ದೇವಸ್ಥಾನ ಇದ್ದ ಹಾಗೆ ದೇವರಿದ್ದಂತಹ ಸ್ಥಳವನ್ನು ಇವತ್ತು ರಾತ್ರಿ ರಾತ್ರಿ ಕಿಡಿಗೇಡಿಗಳು ಅದನ್ನ ಆ, ತೆರವುಗೊಳಿಸಿದ್ದಾರೆ, ಧ್ವಂಸಗೊಳಿಸಿದ್ದಾರೆ ಅಂದ್ರೆ ನಿಜಕ್ಕೂ ಅಕ್ಷಮ್ಯ ಅಪರಾಧ. ಇದನ್ನ ನಾವು ಕರ್ನಾಟಕ ಸಂಘಟನೆ ಕನ್ನಡ ಕನ್ನಡ ಒಕ್ಕೂಟ ಅನೇಕ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಇವತ್ತು ಒಂದು ಹೋರಾಟವನ್ನ ಕರೆ ಕೊಟ್ಟಿದ್ದೀವಿ. ಈ ಹೋರಾಟಕ್ಕೆ ನೂರಾರು ಸಂಘಟನೆಗಳ ರಾಜ್ಯಾಧ್ಯಕ್ಷರು, ಕಾರ್ಯಕರ್ತರು, ಪದಾಧಿಕಾರಿಗಳು ಎಲ್ಲ ಬಂದಿದ್ದಾರೆ. ಎಲ್ಲ ಇವತ್ತು ಎಲ್ಲ ಹೋರಾಟಗಾರರು, ಎಲ್ಲ ರಾಜ್ಯಾಧ್ಯಕ್ಷರು, ಎಲ್ಲ ಅಭಿಮಾನಿಗಳು ಮಾತಾಡುವಂಥದ್ದಿದೆ. ದಯವಿಟ್ಟು ಎಲ್ಲರಿಗೂ ಅವಕಾಶವನ್ನು ಕಲ್ಪಿಸಿಕೊಡ್ತೀವಿ. ಎರಡೆರಡು ನಿಮಿಷ ಇವತ್ತು ಮಾತಾಡಬೇಕು. ಕರ್ನಾಟಕ ಸರ್ಕಾರವನ್ನ ನಾವು ಎಚ್ಚರಗೊಳಿಸಲಿಕ್ಕೋಸ್ಕರ ಇವತ್ತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಏನು ಅಲ್ಲೇ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಇರ್ತಕ್ಕಂತಹ ಅಂತ್ಯಕ್ರಿಯೆ ನಡೆದಿರ್ತಕ್ಕಂತಹ ಸ್ಥಳದಲ್ಲಿ ಪುನರ್ ನಿರ್ಮಿಸಬೇಕು, ಪುನರ್ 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 ಪ್ರಾರಂಭಿಸಬೇಕು, ಏನು ಒಂದು ಸಮಾಧಿಯನ್ನ ಅಲ್ಲೇ ನಿರ್ಮಾಣ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಮಾನ್ಯರಿಗೂ ತಮ್ಮೆಲ್ಲರ ಪರವಾಗಿ, ಕೋಟ್ಯಂತರ ಅಭಿಮಾನಿಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈಗ ಮತ್ತೊಬ್ಬ ನಮ್ಮ ಇನ್ನೊಬ್ಬ ವಿಷ್ಣು ಮಹಾರಾಜ್ ಕಿ! ವಿಷ್ಣು ಮಹಾರಾಜ್.